ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ನಾನು ನಂದು ಕ್ಲಾಸ್ಮೇಟ್ ಒಬ್ಬರದ್ದು ಅಕ್ಕ ಮತ್ತು ಅವ್ರು ನನ್ನ senior ಸಹ ಹೌದು, ಅವ್ರದ್ದು ಮದುವೆ ಇದೆ. ಅದಕ್ಕೋಸ್ಕರ ನಾ ಅವ್ರ ಮದುವೆಗಂತ ಹೇಳಿ ಹೊರಟಿದ್ದೆ. ಇವಾಗ ಅವ್ರ ಮದುವೆಗೆ ಹೋಯ್ಕು. ಅವ್ರ ಮದುವೆಗೆ ಹೋಗೋಕ್ಕೆ ನಾನು ಹೆಂಗೆ ಹೋಗೋದಂತೇಳಿ ಹೇಳಿ ಥಿಂಕ್ ಮಾಡಿ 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 ಕಡೆಗೆ ರಿಕ್ಷಾದಂಗೆ ಹೋಗೋದಂತೇಳಿ ಹೇಳಿ ಪ್ಲ್ಯಾನ್ ಮಾಡಿದೆ. ಇವಾಗ ನಾನು ಅವ್ರ ಮದುವೆಗೆ ಅಂತೇಳಿ ಹೇಳಿ ಫುಲ್ ರೆಡಿಯಾಗಿ ಹೊರಟಿದ್ದೇನೆ. ಬಾಯ್. ಎಂತ ಎಂತ
ಹೋಗ್ತಾ ಇರಬೇಕಾದ್ರೆ ಒಂದು ಇನ್ವಿಟೇಷನ್ ಬಂದಿತ್ತು ನಾಳೆಗೆ ಅಂತೆ, ದತ್ತವ ಪಂಜಾಬ್. ಇದು ಸಾಧಾರಣ ಒಂದು ಸ್ವಲ್ಪ ನಮ್ಮನೆ ಹತ್ರದವರೇ. ಕಾಮ ನಾಳೆ ಒಂದು ಗಳಿಗೆ ಹೋಯ್ ಬತ್ತೆ ಏನಂತೇಳಿ ಹೇಳಿ ಇನ್ವೈಟ್ ಮಾಡಿರಲ್ಲ.
ಅಲ್ಲಿ ಮದುವೆ ಇವತ್ತು. ಅವ್ರಿಗೆ ಸುಮಾರು ಜನ ಇದ್ದು, ನಂಗಂತೂ ಒಬ್ರದ್ದು ಪರಿಚಯ ಇಲ್ಲ. ಕಾಂಬ ಏನಂತ ಅನ್ಕೊಂಡು ಹೇಳಿ ಗಿಫ್ಟೇ ತಕೊಂಡ್ಲ. ಏನಾದರೂ ಒಂದು ಗಿಫ್ಟ್ ತಕೊಂಬ ಅಂತ ಹೇಳಿ ಹೇಳಿ ನಾ ಇಲ್ಲೊಂದು ಸೀರೆ ತಗೊಳ್ಳುವ ಅಂತ ಹೇಳಿ ಹೇಳಿ ಎನ್ಸಿ ಬಂದಿದ್ದೆ. ಕಂಬ ನನಗೆ ಇಷ್ಟ ಆಗುತ್ತಾ ಅಂತೇಳಿ ಹೇಳಿ ನಾನು ಆಚೆ ಬೇರೆ ನೋಡಿದೆ, ನಂಗೆ ಅದು ಇಷ್ಟ ಆಗಲಿಲ್ಲ. ನಂಗೆ ಇದೊಂದು ಸಾರಿ ಇಷ್ಟ ಆಯಿತು. ಕಂಬ ಎಂತ ಆಗುತ್ತಂತ ಹೇಳಿ ಇದೇ ನಂಗೆ ಇಷ್ಟ ಆಯಿತು, ಇದನ್ನು ಸೆಲೆಕ್ಟ್ ಮಾಡುವಂತ ಎನಿಸಿದೆ, ಪರ್ಚೇಸ್ ಮಾಡಿದೆ. ಇನ್ನು ಮದುವೆಗೆ ಹೋಗಿ ವಿಶ್ ಮಾಡಿ ನಾನು ನೋಡ್ಬೇಕೆನ್ನೆ ಅಂತ ಆಗತ್ತಂತ ಹೇಳಿ. ಗಿಫ್ಟ್ ನಂಗೆ ಇಷ್ಟ ಆಯಿತು, ನನ್ನ ಬಜೆಟಲ್ಲೇ ಬಂತು, ನೋಡುವ. ಗಿಫ್ಟ್ ಸಹ ಪರ್ಚೇಸ್ ಮಾಡಿದ್ದೇನೆ. ಈಗ ಸೀದಾ ಹೋಗಿ ವಿಶ್ ಮಾಡಿ ಊಟ ಮಾಡಿ ಸೀದಾ ಮನೆಗೆ ಹೋಗೋದು. ನಂಗೊಂದು ಸಾರಿ ತುಂಬ ಇಷ್ಟ ಆಯಿತು ಮತ್ತು ಅವರಿಗೆ ಈ ಕಲರ್ ಚಂದ ಮ್ಯಾಚ್ ಆಗ್ಬೋದಂತ ಅನಿಸ್ತು. ಅದಕ್ಕೆ ನಾ ಈ ಕಲರ್ದು ಸಾರಿನೇ ತಗೊಂಡೆ. ಇವಾಗ ಹೋಗ್ತೆ. ಜನ ಇಲ್ಲ.
ವಿಡಿಯೋ ಬೇಕಂತ ಬಟನ್ ಬೇಕಾ?
ಅಯ್ಯೋ, ನನ್ನ senior. ರಶ್. ಊಟಕ್ಕೆ ಬಂದಿದೆ ನಾ ಇವಾಗ.
ಮದುವೆ ಎಲ್ಲ ಮುಗೀತು, ನಾನು ಇವಾಗ ಮನೆಗೆ ಹೊರಟದ್ದು. ಮತ್ತು ಈ ವಿಡಿಯೋನ ನಾನು ಮುಂದುವರ್ಸ್ಕಾತಿಲ್ಲ ಅನ್ಸುತ್ತೆ, ಮೇ ಬಿ ಇಲ್ಲಿಗೆ ಎಂಡ್ ಮಾಡ್ತೆ. ಬಾಯ್. ಅಂತೂ ಮದುವೆ ಎಲ್ಲ ಮುಗಿಸಿ ನಾನು ಮನೆಗೆ ಬಂದೆ. ಇನ್ನು ಹೋಗಿ ಆರಾಮ್ಸೆ ಮಲಗ್ತೆ ಸ್ವಲ್ಪ ಹೊತ್ತು, ಸಾಕಾಯ್ತು ನನಗೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೆ. ಯಾರಿಗಾದರೂ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಬಾಯ್.